ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ BNN Kannada, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್.
ಜಿಲ್ಲಾ ಮರಾಠ ಸಮಾಜದ ಸಮಾವೇಶ ನಡೆಸುವ ಕುರಿತಂತೆ ಪೂರ್ವಭಾವಿ ಸಭೆ. ಮರಾಠ ಸಮಾಜದ ಹಿತಕ್ಕಾಗಿ ಹಾಗೂ ಉದ್ಧಾರಕ್ಕಾಗಿ ಮರಾಠ ಸಮಾವೇಶ ನಡೆಸುವ ಕುರಿತು ಜಿಲ್ಲಾದ್ಯಂತ ಪ್ರವಾಸ ಕೈಗೊಂಡಿರುವ ರಾಜ್ಯ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು ಬೀದರ್ ಜಿಲ್ಲೆಯ ಮರಾಠ ಸಮಾಜವನ್ನು ಶಕ್ತಿಶಾಲಿ ಹಾಗೂ ಸಂಘಟಿತರನ್ನಾಗಿ ಮಾಡುವ ಉದ್ದೇಶದಿಂದ ಇಂದು ಸೋಮವಾರ ಬಸವಕಲ್ಯಾಣ ನಗರದ ವರ್ಷ ಫಂಕ್ಷನ್ ಹಾಲ್ನಲ್ಲಿ ಸಚಿವರ ನೇತೃತ್ವದಲ್ಲಿ ಮಹತ್ವದ ಪೂರ್ವಭಾವಿ ಸಭೆ ನಡೆಯಿತು.
ಛತ್ರಪತಿ ಶಿವಾಜಿ ಮಹಾರಾಜ್ ಕಿ.
ಸಭೆಯಲ್ಲಿ ಸಮಾವೇಶದ ದಿನಾಂಕ, ಸ್ಥಳ ಮತ್ತು ಸಮಾಜದ ಪ್ರಮುಖ ಉದ್ದೇಶಗಳಾದ ಶಿಕ್ಷಣ, ಸಂಘಟನೆ ಕುರಿತು ವಿಸ್ತೃತವಾಗಿ ಚರ್ಚೆ ನಡೆಸಲಾಯಿತು. ಸಮಾಜದ ವಿವಿಧ ಘಟಕಗಳ ಪ್ರತಿನಿಧಿಗಳಿಂದ ಸಮಾವೇಶದ ಕಾರ್ಯತಂತ್ರದ ಸಲಹೆ ಸೂಚನೆಗಳನ್ನು ಪಡೆದು ಸಚಿವ ಸಂತೋಷ್ ಲಾಡ್ ಅವರು ಸಮಾವೇಶವನ್ನು ಯಶಸ್ವಿಗೊಳಿಸಲು ಅಗತ್ಯ ಸಲಹೆಗಳನ್ನು ನೀಡಿದರು. ನವಂಬರ್ 30ರಂದು ನಡೆಯುವ ಸಮಾವೇಶವು ಸಮಾಜದ ಬಲ ಮತ್ತು ಏಕತೆಯನ್ನು ಪ್ರದರ್ಶಿಸಲಿದೆ. ಎಲ್ಲರೂ ಸಹಕರಿಸಿ ಸಮಾಜದ ಏಕೀಕರಣಕ್ಕೆ ಬಲ ನೀಡಬೇಕೆಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಸಚಿವರು ಸಭೆಯ ಕುರಿತು ಮಾಧ್ಯಮದವರೊಂದಿಗೆ ಮಾತನಾಡಿ ಸಮಾಜದ ಸಂಘಟನೆಯ ಬಗ್ಗೆ ಮತ್ತು ಸಮಾಜದ ಆಗುಹೋಗುಗಳ ಬಗ್ಗೆ ತಿಳಿಸಿದರು.
ನಮ್ಮ ಸಮಾಜದ ಸಂಘಟನೆ ಮಾಡಲಿಕ್ಕೆ ನಮ್ಮ ಭಾಳಷ್ಟು ಮುಖಂಡರುಗಳು ಕರೆದಿದ್ರು. ಎಲ್ಲ ಸಮಾಜದವರು ಪಕ್ಷಾತೀತವಾಗಿ ಎಲ್ಲರೂ ಸೇರಿಬಿಟ್ಟು ಸಮಾಜದ ಸಂಘಟನೆ ಬಗ್ಗೆ, ಆಗುಹೋಗುಗಳ ಬಗ್ಗೆ ಇವತ್ತು ಕರೆದಿದ್ದಾರೆ. ಅದಕ್ಕಾಗಿ ಬಂದಿದ್ದೇನೆ. ಎಲ್ಲ ಕಡೆ ಸಭೆಗಳು ಇಟ್ಕೊಂಡಿದ್ದೀವಿ. ಎಲ್ಲ ಸಮಾಜವೂ ಇದೇ ರೀತಿಯಾದಂಥ ಕಾರ್ಯಕ್ರಮ ಮಾಡ್ತೇವೆ, ನಾವು ಮಾಡ್ತಾ ಇದ್ದೀವಿ. ಆಬ್ವಿಯಸ್ಲಿ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸಮಾಜದಲ್ಲಿ ಯಾರು ನಮ್ಮ ಸಮಾಜದಲ್ಲಿರ್ತಕ್ಕಂಥ ಯಾರು ಕಡುಬಡವರು ಇದ್ದಾರೆ, ಯಾರು ಮೆರಿಟ್ ಮೇಲೆ ಇರ್ತಾರೆ ಅಂಥವ್ರನ್ನ ಹುಡುಕ್ಬೇಕು, ಅಂಥವ್ರಿಗೆ ಸಹಾಯ ಮಾಡಬೇಕು, ಎಲ್ಲರೂ ಸೇರಿ ಸಹಾಯ ಮಾಡಬೇಕೆಂಬುದಕ್ಕಾಗಿ ನಾವು ಇವತ್ತು ಸಮಾಜ, ಬರೀ ನಮ್ಮಷ್ಟೇ ಮರಾಠ ಸಮಾಜ ಅಲ್ಲ, ಎಲ್ಲ ಸಮಾಜಗಳ ಜೊತೆಗೆ ಸುಮಾರು 200 ಸಮಾಜಗಳು ಏನು ಕರ್ನಾಟಕ ರಾಜ್ಯದಲ್ಲಿದ್ದಾವೆ, ಎಲ್ಲ ಸಮಾಜಗಳ ಜೊತೆಗೆ ಅಣ್ಣ ತಮ್ಮರಾಗಿ ಬದುಕ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಾವೊಂದು ಸಮಾಜ ನಡೆಸಬೇಕು, ಕಟ್ಕೊಂಡು ಹೋಗ್ಬೇಕಂತದ್ದು. ಮಾತು 30ನೇ ತಾರೀಕಂತ ಮೋರ್ಲೆಸ್ ಹೇಳಿದ್ದೀವಿ. ಮೋಸ್ಟ್ಲಿ ಅದೇ ಫಿಕ್ಸ್ ಆಗುತ್ತೆ. ಒಂದು 5-6 ಸಾವಿರ ಜನ ಸೇರಿಸಿ ಇನ್ನೊಂದು ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮ ಮಾಡಬೇಕು.
ಬಸವ ಕಲ್ಯಾಣದಲ್ಲಿ ಇಂದು ನಡೆದ ಸಭೆ ಮರಾಠ ಸಮಾಜದ ಸಮಾನತೆ ಮತ್ತು ಅಭಿವೃದ್ಧಿಯ ಹೋರಾಟಕ್ಕೆ ಹೊಸ ದಿಕ್ಕನ್ನು ನೀಡುತ್ತದೆ ಎಂದು ಕಾದು ನೋಡಬೇಕಾಗಿದೆ.